Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಬಿಗ್ ಬೈಟ್ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ಪಂಕಜ್ ಮೇಡಮ್ ಬಂದಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಈ ಹಿಂದೆ ತಾಲೂಕು ಪಂಚಾಯತಿ ಸದಸ್ಯರಾಗೂ ಕೂಡ ಆ ಸಮುದಾಯಕ್ಕೆ ಒಂದು ನ್ಯಾಯ ಕೊಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದರು. ನಮ್ಮ ಜೊತೆಗಿದ್ದಾರೆ ಇವತ್ತು ಪಿ ಆರ್ ಪಂಕಜ್ ಅವರು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾರೆ. ಮೇಡಮ್, ಈಗಾಗಲೇ ತಾವು ಈ ಮಣ್ಣಿನ ಮೂಲ ನಿವಾಸಿಗಳಾಗಿದ್ರಿ. ಮೇಡಮ್, ಈಗ ದಿಢೀರಾಗಿ ಅಲೆಮಾರಿ ಪಟ್ಟಿಗೆ ಬಂದು ಗಿರಿಜನರು ಸೇರಿದಾರಲ್ಲ, ಏನಾಯ್ತಾ ಇದೆ ಮೇಡಮ್ ಇಲ್ಲಿ?
ಸರ್, ನಮಗೆ ಇತ್ತೀಚಿನ ದಿನಗಳಲ್ಲಿ ನಾವು ಈ ಕೊಡಗಿನ ಮೂಲ ನಿವಾಸಿಗಳು. ನಮ್ಮ ಹಳೆಯ ಕಾಲದಲ್ಲಿ ಹೇಳ್ದಂಗೆ ನಾವು ರಾಜರ ಕಾಲದಿಂದನೇ ಈ ಕೊಡಗಿನ ಮಣ್ಣಿನಲ್ಲಿ ಇದ್ದೀವಿ.
ಹ್ಞೂ
ಆಲೇರಿ ವಂಶದ ರಾಜರು ಹತ್ರ ನಮ್ಮ ಜನ ಹೋಗಿ ಅವ್ರದ್ದು ಕತ್ತಿ ಬಟ್ಟೆ ಮತ್ತು ಪಿಂಜಿಡಿತಿದ್ರು ಅಂತೇಳೋ ಒಂದು ಪದ್ಧತಿ ಇದೆ.
ಪ್ರತೀತಿ ಇದೆ.
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ನಾವು ಈ ಕೊಡಗಿನ ಬುಡಕಟ್ಟು ಜನರಾಗಿಯೇ ಈ ಒಂದು ನಮ್ಮ ಸಮ ಸಂಸ್ಕೃತಿಗೆ ಸಂಬಂಧಪಟ್ಟಂಗೆ ಆಚಾರ ವಿಚಾರಗಳನ್ನ ಆಚರಿಸ್ಕೊಂಡು ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಮಗೆ ಇಲಾಖೆವಾರು ಹೋದಾಗ ಏನಾದರೂ ವ್ಯವಸ್ಥೆಗಳನ್ನ ಇಸ್ಕೋಬೇಕು ಅಂತ ಹೋದಾಗ ಅಲೆಮಾರಿ ಪಟ್ಟಿಗೆ ನೀವು ಸೇರಿಕೊಂಡಿದ್ದೀರಾ ಅಂತೇಳೋ ಒಂದು ಮಾಹಿತಿ ಇತ್ತೀಚಿನ ದಿನಗಳಲ್ಲಿ ಗೊತ್ತಾಗ್ತಾ ಇದೆ ನಮಗೆ.
ನಿಮಗೀಗ ಸವಲತ್ತುಗಳು ಇಂಥದ್ದೆಲ್ಲ ಕೇಳಕ್ಕೆ ಹೋದಾಗ ಇಲ್ಲ, ನೀವು ಮೂಲ ನಿವಾಸಿಗಳಲ್ಲ, ಆ ಅಲೆಮಾರಿ ಪಟ್ಟಿಗೆ ಸೇರಿದ್ದೀರಿ ಅಂತೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಹ್ಞೂ ಹೇಳ್ತಾ ಇದ್ದಾರೆ.
ಮೇಡಮ್, ಇದು ಹೆಂಗೆ ಆಗಿರ್ಬೋದು? ಯಾಕೆ ಈ ಮೂಲ ನಿವಾಸಿಗಳನ್ನೇ ಟಾರ್ಗೆಟ್ ಮಾಡಿ ಏನಾದರೂ ಒಂದು ವ್ಯವಸ್ಥಿತ ಸಂಚು ನಡೀತಾ ಇದೆಯಾ ಅಂತ?
ಸರ್, ಏನಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಅದರಿಂದ ನಮ್ಮ ಒಂದು ಜನಾಂಗಕ್ಕೆ, ನಮ್ಮ ಏನು ಕೊಡಗಿನ ಮೂಲ ನಿವಾಸಿಗಳು ಗಿರಿಜನರಿದ್ದೀವಿ, ನಮಗೊಂದು ದೊಡ್ಡ ಕೊಡ್ಲಿಪೇಟು ಬಿದ್ದ ಥರ ಆಗ್ತಾ ಇದೆ. ಇದ್ರ ಒಳಸಂಚು ಏನೋ ಇರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ಆಮೇಲೆ ವ್ಯವಸ್ಥೆಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಸರಿಯಾದ ರೀತಿಯಲ್ಲಿ ನಮಗೆ ತಲುಪ್ತಾ ಇಲ್ಲ.
ಮೇಡಮ್, ಈ ಸಂಶೋಧನೆಗೋಸ್ಕರ ಕೆಲವರು ಗಿರಿಜನರ ಮೇಲೆ ಆ ಸಂಶೋಧನೆ ಮಾಡ್ತೀನಿ, ಈ ಸಂಶೋಧನೆ ಮಾಡ್ತೀನಿ ಅಂತೇಳಿ ಬರ್ತಾರಲ್ಲ, ಇದರ ವರದಿಗೆ ಆಧಾರದ ಮೇಲೆ ಏನಾದರೂ ಈ ಥರ ಒಂದು ಟರ್ನ್ ತಗೊಳ್ತಾ ಅಂತೇಳಿ?
ಹೌದು, ಇತ್ತೀಚಿನ ದಿನ ಹೌದು ಇತ್ತೀಚಿನ ದಿನಗಳಲ್ಲಿ ಇದೇ ರೀತಿ ಆಗ್ತಾ ಇದೆ. ಯಾಕೆಂದರೆ ನಮ್ಮ ನಮ್ಮ ಸ್ವಲ್ಪ ಭಾಗದ ಜನ, ನಮ್ಮ ಗಿರಿಜನರಲ್ಲಿ ಒಂದು ಜನಾಂಗದವರು ಒಂದು ಕಡೆಯಿಂದ ಕೆಲಸ ದಿನ ಕೂಲಿ ಬೇಕಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬೇರೆ ತೋಟಗಳಿಗೆ ಹೋಗ್ತಾ ಇದ್ದಾರೆ.
ಅದು ಶತಮಾನಗಳಿಂದ ನಡ್ಕೊಂಡೇ ಬರ್ತಾ ಇದೆ.
ನಡ್ಕೊಂಡೇ ಬಂದಿದೆ, ಇನ್ನೊಂದು ಕಡೆ ಹೋಗ್ತಾ ಇದ್ದಾರೆ.
ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ತಾರೆ, ಮತ್ತೆ ಬರ್ತಾರೆ.
ಮತ್ತು ಅವರಿಗೆ ಸರಿಯಾದ ವ್ಯವಸ್ಥೆಗಳು ಕೂಡ ಅವರು ಇರೋ ಕಡೆ ಸಿಗ್ತಾ ಇಲ್ಲ. ಆಮೇಲೆ ಇಲ್ಲಿ ಇದ್ದು ಎಲ್ಲ ವ್ಯವಸ್ಥೆಗಳು ಮಾಡಿ ಇನ್ನೊಂದು ಕಡೆ ಹೋಗ್ತಾರೆ. ಮತ್ತು ಅವರಿಗೆ ಏನು ಸರ್ಕಾರದ ಏನು ಬೆನಿಫಿಟ್ಗಳಿದೆ ಅದ್ರ ಬಗ್ಗೆ ಅಷ್ಟಾಗಿ ತಿಳುವಳಿಕೆ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇರ್ತದೆ. ಇದರೆಲ್ಲ ಈ ಎಲ್ಲ ಅಂಶಗಳನ್ನ ಒಳಗೊಂಡು ನಮ್ಮನ್ನ ಅಲೆಮಾರಿ ಪಟ್ಟಿಗೆ ಸೇರಿಸಿದಾರೋ ಏನೋ ಗೊತ್ತಾಗ್ತಾ ಇಲ್ಲ.
ಯಾಕೆ ಸೇರಿಸಿದ್ದಾರೆ ಅನ್ನೋದೇ ನಮಗೆ ನಿಗೂಢ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ.
ಮೇಡಮ್, ಈಗ ದೊಡ್ಡ ಕೊಡಲಿ ಪೆಟ್ಟು ಗಿರಿಜನರ ಮೇಲೆ, ಆದಿವಾಸಿ ಮೇಲೆ ಬಿದ್ದಿದೆ.
ಹೌದು
ಮೇಡಮ್, ತಾವೊಬ್ಬರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಮುಂಚೂಣಿ ನಾಯಕರಾಗಿ ಇಡೀ ಸಮುದಾಯನ ಒಂದು ಕಡೆ ಸೇರಿಸಿ ಈ ಬಗ್ಗೆ ಅವೇರ್ನೆಸ್ ಮಾಡೋಂಥದ್ದು, ಸರ್ಕಾರಕ್ಕೆ ಇದನ್ನು ವರದಿನ ಕೊಡೋಂಥದ್ದು, ಅಥವಾ ಶಾಸಕರ ಮೂಲಕ ಮಂತ್ರಿಯವರನ್ನು ಭೇಟಿ ಮಾಡೋಂಥದ್ದು, ಈ ಥರದ್ದೇನಾದ್ರು ಆಲೋಚನೆಗಳಿದೆಯಾ ನಿಮಗೆ ಏನಾದರೂ?
ಹೌದು ಹೌದು ಇದೆ ಸರ್. ಲಾಸ್ಟ್ ಟೈಮ್ ನಾವು ನವಂಬರಲ್ಲಿ ನಮ್ಮ ಮುಖ್ಯಮಂತ್ರಿಯವರು ಶಾಸಕರ ಒಂದು ಪ್ರಯತ್ನದಿಂದ ನಮಗೆ ಒಂದು ಸಭೆ ನಡೆಸಿದ್ದಾರೆ. ಆ ಸಭೆಯಲ್ಲಿ ನಾವು ಈ ವಿಷಯವನ್ನು ಮುಖ್ಯವಾಗಿ ಇದೊಂದು ವಿಷಯನ ನಾವು ಅಲೆಮಾರಿ ಪಟ್ಟಿಯಿಂದ ನಮ್ಮನ್ನ ತೆಗೀರಿ ಅನ್ನೋ ಒಂದು ಮಾಹಿತಿಯನ್ನು ಸಿದ್ದರಾಮಯ್ಯ ಸರ್ಗೆ ನಾವು ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಿ. ಹ್ಞೂ
ಅದೇ ರೀತಿ ನಮ್ಮ ಶಾಸಕರಾದ ಮನೆ ಪೊನ್ನಣ್ಣವ್ರಿಗೂ ಕೂಡ ಇದ್ರ ಬಗ್ಗೆ ನಾವು ವಿಷಯಗಳನ್ನ ಮುಟ್ಟಿಸಿದ್ದೀವಿ. ಅವರು ಗಂಭೀರವಾಗಿ ಇದನ್ನ ಚರ್ಚೆ ತಗೊಂಡು ನಮಗೆ ಒಂದು ನ್ಯಾಯ ಕೊಡಿಸ್ಬೇಕು, ಪ್ರಯತ್ನ ಆಗಬೇಕು.
ಆ ನಿಟ್ಟಿನಲ್ಲಿ ಪ್ರಯತ್ನ ಆಗ್ತಾದೆ ಮೇಡಮ್. ಈಗಾಗಲೇ ಎಲ್ಲ ಸಮುದಾಯದವರಿಗೆ, ಗಿರಿಜನರಿಗೆ, ಮೇಡಮ್ ತಾವು ಸಮುದಾಯದೊಳಗೆ ಎಷ್ಟು ಪಂಗಡಗಳು ಬರ್ತದೆ ಮೇಡಮ್ ತಮಗೆ ಗೊತ್ತಿರಂಗೆ?
ನಮ್ಮ ನಂಗೆ ಗೊತ್ತಿರೋಂಗೆ ಎರವ ಬರ್ತಾರೆ, ಆಮೇಲೆ ಜೇನು ಕುರುಬ, ಪಣಿಯರಬ, ಬೆಟ್ಟ ಕುರುಬ, ಈ ಥರದ್ದು ನಮ್ಮ ಈ ಕೊಡಗಿನಲ್ಲಿ ಸ್ವಲ್ಪ
ಮೇಡಮ್, ಇವರ ಜೀವನ ಪದ್ಧತಿ, ಸಂಸ್ಕೃತಿ, ಆಚಾರ ವಿಚಾರಗಳು ನಿಮ್ಗೆ ಗೊತ್ತಿರಂಗೆ ಹೆಂಗಾಗುತ್ತೆ ಮೇಡಮ್ ಹುಟ್ಟಿನಿಂದ ಸಾಯುವರೆಗೆ ತನಕ?
ನಮಗೆ ಹುಟ್ಟಿನಿಂದನೂ ಅಷ್ಟೇ ನಾವು ಕೊಡಗಿ ನಮ್ಮ ನಮ್ಮ ಜಾತಿ ಇದರಲ್ಲಿ ಏನು ಪದ್ಧತಿ ಅನುಸರಿಸ್ಕೊ ಬಂದಿದ್ದೀವಿ ಅದೇ ಅದೇ ರೀತಿ ಮಾಡ್ತೀವಿ. ಒಂದು ಮಗು ಹುಟ್ಟಿದ ತಕ್ಷಣ ಆ ಮಗುಗೆ ಹೆಸ್ರು ಹಾಕೋದಿರ್ಬೋದು, ನಾಮಕರಣ ಮಾಡೋದಿರ್ಬೋದು. ಆಮೇಲೆ ಅವರು ಒಂದು ಹೆಣ್ಣು ಮಕ್ಕಳಾದರೆ ಒಂದು ವಯಸ್ಸಿಗೆ ಬಂದಾಗ ಅದರ ಮಿಚಡ ಶಾಸ್ತ್ರಗಳು, ಆ ಒಂದು ಶಾಸ್ತ್ರ ಮಾಡ್ತೀವಿ.
ಶಾಸ್ತ್ರಗಳು
ಆಮೇಲೆ ಮದುವೆ ಕೂಡ ಅರೇಂಜ್ ಮೇ ಏನಾದರೆ ಆ ಕಡೆ ಈ ಕಡೆ ಸಂಬಂಧಗಳನ್ನ ಹುಡುಕಿ ನಾವು ಮದುವೆನೂ ಚೆನ್ನಾಗೇ ಮಾಡ್ತೀವಿ.
ಸಾಂಪ್ರದಾಯಿಕವಾಗಿ
ಸಾಂಪ್ರದಾಯಿಕವಾಗಿ ಮದುವೆ ಚೆನ್ನಾಗಿ ಮಾಡ್ತೀವಿ. ಅದ್ರ ಜೊತೆಗೆ ನಮಗೆ ಸಾವು ಏನು ಯಾರಾದರೂ ಒಬ್ಬ ವಯಸ್ಸಾದವರು ಯಾರಾದರೂ ಒಂದು ವ್ಯಕ್ತಿ ಸತ್ತಾಗ ಆ ಒಂದು ಸಾವು ನಮ್ಮ ಎರವ ಜನಾಂಗದಲ್ಲಿ ಭಾರಿ ಇಂಪಾರ್ಟೆಂಟ್ ಆಗಿರ್ತದೆ.
ಹ್ಞೂ ಹ್ಞೂ
ಆ ಸಾವು ಆ ಆ ಸಂದರ್ಭದಲ್ಲೂ ಕೂಡ ನಾವು ನಮ್ಮ ಹಿರಿಯರು ಇರ್ತಾರೆ, ಮುಖಂಡರು, ಅವ್ರನ್ನ ಕರೆಸಿ ನಮ್ಮ ಶಾಸ್ತ್ರ ಪದ್ಧತಿ ಏನಿದೆ ಅದೇ ರೀತಿ ನಾವು ಮಾಡ್ತೀವಿ. ಆಮೇಲೆ ಅದ್ರಲ್ಲಿ ತಿಥಿ ಕಾರ್ಯ ಮಾಡುವಾಗಲೂ ಕೂಡ ನಾವು ಒಂದು ಹೆಚ್ಚಿನ ಆದ್ಯತೆ ಅದಕ್ಕೆ ಕೊಡ್ತೀವಿ.
ಕೊಡ್ತೀವಿ.
ನಮ್ಮಲ್ಲಿ ತಿಥಿ ಕಾರ್ಯಗಳಲ್ಲಿ ಹೆಚ್ಚಿನ ಆದ್ಯತೆ ಇದೆ, ತಿಥಿಗೆ ಹೆಚ್ಚಿನ ಆದ್ಯತೆ ನಮ್ಮ ಎರವ ಜನಾಂಗದಲ್ಲಿ ಹೆಚ್ಚಿನ ಆದ್ಯತೆ ನಾವು ಕೊಡ್ತೀವಿ.
ಸಾವು ಮತ್ತು ತಿಥಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತೀವಿ.
ಆಮೇಲೆ ಯಾರಾದರೂ ಒಂದು ಕುಟುಂಬದೊಳಗೆ ಅವ್ರು ಆಚೆ ಈಚೆ ಏನಕ್ಕಾದ್ರೂ ಒಂದು ವೈಮನಸ್ಸಾದಾಗ ಅವ್ರನ್ನೆಲ್ಲ ಕರೆದು ಆತ ಆ ಒಂದು ತಿಥಿ ಕಾರ್ಯ ದಿನ ಸಮಾಧಾನ ಮಾಡಿ ಅಂತ ಮಾಡ್ತೀವಿ.
ಸಂದರ್ಭದಲ್ಲಿ ಅದನ್ನು ಸಮಾಧಾನ ಮಾಡುವಂಥದ್ದು, ಒಂದು ಒಳ್ಳೆ ರೀತಿಲಿ ಹೋಗಿ ಅಂತೇಳೋದು ಅಲ್ಲಿ ಆಗುತ್ತೆ.
ಹಾಂ ಹಾಂ ಅಲ್ಲಿ ಆಗುತ್ತೆ.
ಓ
ಹಾಂ ಆಮೇಲೆ ಬೇರೆ ನಮ್ಮ ಕ್ಯಾಸ್ಟ್ ಅವ್ರು ಯಾ ನಮ್ಮ ಎರವ ಜನಾಂಗದವರು ಬೇರೆ ಇತರ ಜಾತಿಯವ್ರನ್ನ ಮದುವೆ ಮಾಡಿಕೊಂಡ್ರು ಅವ್ರನ್ನ ನಮ್ಮ ಜಾತಿಗೆ ಒಂದು ಮಾಡಿಕೊಡೋಂಥ ಒಂದು ಪದ್ಧತಿ ಕೂಡ ಅದು ಕಟ್ಟುನಿಟ್ಟಾಗಿ ಮಾಡೇ ಮಾಡ್ತಾರೆ ಮಾಡ್ತಾರೆ ಮಾಡೇ ಮಾಡ್ತಾರೆ.
ಮಾಡ್ಕೊಳ್ತಾರೆ ಮೊದಲಿಂದನೂ ಇದೆ, ಮಾಡೇ ಮಾಡ್ತೀರಿ. ಯಾರು ಕೂಡ ಮದುವೆ ಆದರೂ ನಿಮ್ಮ ಸಮುದಾಯಕ್ಕೆ ಬಂದು ಸೇರ್ಕೋಬೇಕು.
ಹಾಂ, ಸೇರ್ಕೋಬೇಕು, ಅದೊಂದು ಶಾಸ್ತ್ರ ಇದೆ.
ಆ ಹಾಂ
ಅವರು ಸೇರ್ಕೋಬೇಕು ಅಂತಲ್ಲ, ಆ ಶಾಸ್ತ್ರ ನಾವು ಮಾಡಲೇಬೇಕು.
ಹ್ಞೂ ಮಾಡಲೇಬೇಕು.
ಹಾಂ
ಮೇಡಮ್, ಈಗ ಮೂಲ ನಿವಾಸಿಗಳು ಈಗ ಅಲೆಮಾರಿ ಪಟ್ಟಿಗೆ ಬಂದಿದ್ದರಿಂದ ಸಹಜವಾಗಿ ತಮಗೆ ಮನಸ್ಸಿಗೆ ನೋವಿದೆಯಾ ಏನು
ಹೌದು, ನಿಜವಾಗ್ಲೂ ನೋವಿದೆ. ಯಾಕಂದರೆ ನಾವೇನೋ ಈ ಒಂದು ಹಂತದಲ್ಲಿ ನಾವೆಲ್ಲರೂ ಮುಖಂಡರು ಇದ್ದೀವಿ, ಸುಮಾರು ನಮ್ಮ ಗಿರಿಜನ ಮುಖಂಡರುಗಳಿದ್ದೀವಿ, ನಾವೇನೋ ಎತ್ತೆಚ್ಕೊಳ್ತೀವಿ. ಮತ್ತು ನಮ್ಮ ಮುಂದಿನ ಮಕ್ಕಳು ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಪರಿಸ್ಥಿತಿ?
ಅವರು ಈಗಾಗಲೇ ಎಲ್ಲ ಮೊಬೈಲ್ ದಾಸರಾಗ್ಬಿಟ್ಟಿದ್ದಾರೆ. ಎಷ್ಟು ಮಕ್ಕಳು ಮತ್ತು ಅವ್ರಿಗೇನು ಮುಂದಿನ ಒಂದು ಅವ್ರ ಲೈಫ್ಗೆ ಇದು ಒಳ್ಳೆಯದೋ ಕೆಟ್ಟದೋ ಅಂತ ನಮಗೆ ತುಂಬ ಭಯ ಆಗ್ತಾಯಿದೆ.
ಏನು ಆಗ್ಬೋದು ಮೇಡಮ್ ಇದೆಲ್ಲ? ತಮ್ಮ ತಮ್ಮ ಹೋರಾಟ ಏನಾದ್ರು ಫಲ ಸಿಕ್ಕಿ ಮತ್ತೆ ನೀವು ಮೂಲ ನಿವಾಸಿಗಳಿಗೆ ಅದೇ ಪಟ್ಟಿಯಲ್ಲಿ ಮುಂದುವರಿಬೋದಾ ಹೆಂಗೆ ಅಂತ?
ನಮಗೆ ನಮ್ಮ ಶಾಸಕರ ಮೇಲೆ, ಸರ್ಕಾರದ ಮೇಲೆ ಭರವಸೆ ಇದೆ. ಹಾಗಾಗಿ ಆ ನಿಟ್ಟಲ್ಲಿ ಅವರು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ನಮಗೊಂದು ನ್ಯಾಯ ಕೊಡಿಸ್ತಾರೆ ಅನ್ನೋ ಒಂದು ಭರವಸೆ ಇದೆ.
ಮೇಡಮ್, ಈಗ ತಾವು ಗಿರಿಜನರ ಮುಖಂಡರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ತುಂಬ ಸೇವೆ ಮಾಡಿದರೆ ಕ್ಷೇತ್ರದ ಉದ್ದಗಲಕ್ಕೂ ತಮಗೆ ಗೊತ್ತಿದೆ. ಮೇಡಮ್, ಈಗ ಗಿರಿಜನರ ಬೆಳವಣಿಗೆಗಳು ಆರ್ಥಿಕವಾಗಿ ಆದರೂ ಒಂದಷ್ಟು ಮುಂದೆ ಬಂದಿದೆ ಮೇಡಮ್ ನಿಮಗೆ ಕಂಡಂಗೆ?
ಪರವಾಗಿಲ್ಲ ಅಂತ ಅನ್ನಿಸ್ತದೆ ಸರ್.
ಹ್ಞೂ
ನಾನು ಆಗ ಝೆಡ್ ಟಿ ಪಿ ಮೆಂಬರ್ ಆಗಿರೋ ಆವಾಗ್ಲಿಕ್ಕಿಂತನೂ ಈಗ ಪರವಾಗಿಲ್ಲ ಅನ್ನಿಸ್ತಾರೆ. ಎಲ್ಲರೂ ಕೂಡ ಒಂದು ಸ್ವಲ್ಪ ಎಜುಕೇಷನ್ ಇದೆ ಅಂತ ಅನ್ನಿಸ್ತದೆ.
ಈಗ ಎಜುಕೇಟ್ಗೆ ಆಗ್ತಾ ಇದೆ ಆಗ್ತಾ ಇದೆ ಹಾಂ
ಹಾಂ ಹಾಂ ಆಗ್ತಾಯಿದೆ. ಅದರಲ್ಲಿ ಹೆಚ್ಚಿನ ಆಗಲಿ ಹೆಣ್ಮಕ್ಳು ತುಂಬ ಓದ್ಕೊಳ್ತಾ ಇದ್ದಾರೆ, ಡಿಗ್ರಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಏನಾದ್ರು ಸಂಘ ಸಂಸ್ಥೆಲೆಲ್ಲ ನಮ್ಮ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನನಗೆ ಅನ್ನಿಸ್ತದೆ ನಮ್ಮ ಜನ ಒಂದು ಸ್ವಲ್ಪ ಮೇಲೆ ಬಂದಿದ್ದಾರೆ ಅಂತೇಳೋ ಒಂದು ಅನ್ನಿಸ್ತಾ ಇದೆ.
ಅಂತ ಅನ್ನಿಸ್ತಾ ಉಂಟು ಮೇಡಮ್. ಸವಲತ್ತುಗಳು ಈಗ ಇಲಾಖೆ ಮೂಲಕ ಸರಗವಾಗಿ ಬರ್ತಾ ಇದೆ ಹೆಂಗೆ? ಅಲ್ಲಿ ತಲುಪ್ತಿದೆಯಾ? ನೈಜ ಯಾರು ಫಲಾನುಭವಿ ಇದೆ ಅವ್ರಿಗೆ ತಲುಪ್ತಾ ಇದೆಯಾ?
ಅದು ಸ್ವಲ್ಪ ವಿಳಂಬ ಆಗ್ತಾ ಇದೆ ಸರ್.
ಹ್ಞೂ
ಕೆಲಸಗಳೆಲ್ಲ ಒಂದು ಸ್ವಲ್ಪ ಮಾಡಿಕೊಟ್ರೆ ಇನ್ನೂ ಒಳ್ಳೆಯದು.
ಹ್ಞೂ
ಸುಮಾರು ಕಾಲೋನಿಗಳೆಲ್ಲ ನೋಡಲಿಕ್ಕಾಗೋದಿಲ್ಲ. ಆಡಿಗಳಲ್ಲೂ ಕೂಡ ಕರೆಂಟು ಕೂಡ ಈಗ ವ್ಯವಸ್ಥೆಗಳು ತುಂಬ ಒಂದು ನಾಲ್ ಒಂದು ಈ ನಮ್ಮ ಪೊನ್ನಂಪೇಟೆ ಈ ಭಾಗಕ್ಕೆ ಸೇರಿದ್ರೆ ಒಂದು ಒಂಬತ್ತು ಆಡಿಗಳಲ್ಲಿ ಕರೆಂಟ್ ವ್ಯವಸ್ಥೆ ಕಮ್ಮಿಯಾಗಿದೆ. ಅದ್ರ ಜೊತೆಗೆ ಈಗ ಕೆಲಸ ಮಾಡ್ತಿದ್ದಾರೆ, ಇನ್ನೂ ಒಂದು ದೊಡ್ಡ ಏರಿಯಾಗಳಲ್ಲಿ ಕೆಲಸ ಆಗಬೇಕಿದೆ. ಅದ್ರ ಜೊತೆಗೆ ಸ್ವಲ್ಪ ಅರಣ್ಯ ಇಲಾಖೆಯವ್ರದ್ದು ಅವ್ರದ್ದು ತೊಂದರೆ ಇದೆ.
ತೊಂದರೆ ಕೂಡ ಇದೆ, ಮಧ್ಯೆ ಮಧ್ಯೆ ಇದ್ದೇ ಇದೆ.
ಹಾಂ ಹೌದು ಇದೆ.
ಮೇಡಮ್, ಈಗ ಕೊಡಗು ಧ್ವನಿ ಮೂಲಕ ಒಂದಷ್ಟು ವಿಚಾರಗಳನ್ನು ಹಂಚ್ಕೊಂಡಿದ್ರೆ ತಮ್ಮ ಸಮುದಾಯಕ್ಕೆ ಎಲ್ಲೆಲ್ಲೋ ಇರ್ತಾರೆ, ಅವರಿಗೆ ಅವರಿಗೆ ತಾವು ಏನು ಸಂದೇಶ ಕೊಡ್ಬೋದು ಅಂತ? ಈಗ ತಾವು ಮೂಲ ನಿವಾಸಿಗಳಿಂದ ಅಲೆಮಾರಿ ಪಟ್ಟಿಗೆ ಬಂದಿರೋದ್ರಿಂದ ಅವ್ರಿಗೆ ಏನು ತಾವು ಮೆಸೇಜನ್ನು ಪಾಸ್ ಮಾಡ್ಬೋದು ಅಂತೇಳಿ?
ನಾನು ಅವರಿಗೆ, ನಮ್ಮ ಜನರಿಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ನಾವು ಈ ಕೊಡಗಿನ ಮಣ್ಣಲ್ಲಿ ಹುಟ್ಟಿ ಬೆಳೆದಂತಹ ಜನಾಂಗ.
ನಾವು ಮತ್ತೆ ಎಲ್ಲೋ ಅಲೆಮಾರಿಗಳಾಗಿ ಎಲ್ಲೋ ಹೋಗಿ ಅಳಿದುಳಿ ಅಳಿದು ಹೋಗಬಾರ್ದು. ಹಾಗಾಗಿ ತಾವೆಲ್ಲರೂ ಎಚ್ಚೆತ್ಕೊಂಡು ನಮ್ಮ ಏನು ಹೋರಾಟ ಇರ್ಬೋದು ಅಥವಾ ಬೇರೆ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳ್ಕೊಂಡು ನಾವು ಈ ಕೊಡಗಿನ ಮೂಲ ನಿವಾಸಿಗಳು ಕೊಡಗಿನ ಮೂಲ ಗಿರಿಜನ ಮೂಲ ನಿವಾಸಿಗಳಾಗಿ ಉಳ್ಕೋಬೇಕು. ಅದ್ರ ಜೊತೆಗೆ ನಮ್ಮ ಆಚಾರ ವಿಚಾರಗಳ ಪದ್ಧತಿಗಳನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ಅದನ್ನ ಸಮೇತ ಅಳಿದೋಗೋ ಥರ ಮಾಡದೆ ಉಳಿಸ್ಕೊಳ್ಳೋ ನಿಟ್ಟಲ್ಲಿ ತಾವೆಲ್ಲರೂ ನಮ್ಮ ಈ ಭಾಗದ ಎಲ್ಲ ಗಿರಿಜನ ಬಾಂಧವರು ಕೈ ಜೋಡಿಸ್ಕೋಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೀನಿ.
ವೀಕ್ಷಕರೇ, ಪಿ ಆರ್ ಪಂಕಜ ಅವರು ಈಗ ಸಮುದಾಯದಲ್ಲಿ ಒಂದು ಉತ್ತಮ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾರೆ. ಈ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ಮೂಲ ನಿವಾಸಿಗಳಲ್ಲಿ ಇವರ ಸಮುದಾಯವೂ ಕೂಡ ಒಂದಾಗಿದೆ. ಆದರೆ ಇತ್ತೀಚೆಗೆ ಕೆಲವು ಅಧಿಕಾರಿಗಳ ತಾರತಮ್ಯದಿಂದಾಗಿ ಅಲೆಮಾರಿ ಜನಾಂಗಕ್ಕೆ ಈ ಒಂದು ಸಮುದಾಯ ಸೇರ್ಪಡೆಗೊಂಡಿದೆ. ಇವರಿಗೆ ಇಲ್ಲಿ ನೆಲೆ ಸಿಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಒಂದು ಸಂಕಷ್ಟವನ್ನು ಕೂಡ ಎದುರಿಸಬೇಕಾದಂಥ ಸಂಭವ ಕೂಡ ಹೆಚ್ಚಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಇಲ್ಲಿಯ ಮೂಲ ನಿವಾಸಿಗಳು ನಮ್ಮ ಎರವ ಸಮುದಾಯ ಯಾರಿದ್ದಾರೆ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಸೌಕರ್ಯಗಳನ್ನು ಮೂಲ ನಿವಾಸಿಗಳ ಪಟ್ಟಿಯಲ್ಲೇ ಕೊಡಬೇಕು. ಆ ನಿಟ್ಟಿನಲ್ಲಿ ಇಲಾಖೆ ಹಾಗೂ ಜನಪ್ರತಿನಿಧಿಗಳು ಗಮನ ಹರಿಸಬೇಕು ಅಂತೇಳಿ ಕೊಡಗು ಧ್ವನಿ ಮೂಲಕ ಮನವಿ ಮಾಡಿಕೊಳ್ತಾ ಪಂಕಜ ಮೇಡಮ್ ಅವರು ತಮ್ಮ ಕೆಲಸಗಳನ್ನೆಲ್ಲ ಬಿಟ್ಟು ನಮ್ಮ ಜೊತೆಗೆ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಭಾಗವಹಿಸಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.